Hello everyone, welcome to Siddhi Mains Initiative. ನಾವಿವತ್ತು ಜಿ ಎಸ್ ತ್ರೀನಲ್ಲಿ ಅಗ್ರಿಕಲ್ಚರ್ ಪಾರ್ಟಲ್ಲಿ ಒಂದು ಕ್ವೆಶನ್ನ ಡಿಸ್ಕಸ್ ಮಾಡ್ತೀವಿ from two thousand fifteen question paper. What is sericulture? Write a brief note about different silkworms reared in India, nature of cocoons, geographical distribution and their host plants. So ಇದು twelve marks question two thousand ಫಿಫ್ಟೀನಲ್ಲಿ ಕೇಳಿದ್ದು. ಸೊ ರೇಷ್ಮೆ ಕೃಷಿ ಎಂದರೇನು? ಭಾರತದಲ್ಲಿನ ವಿವಿಧ ರೇಷ್ಮೆ ಹುಳುಗಳ ಸಾಕಣೆ, ರೇಷ್ಮೆ ಗೂಡುಗಳ ಸ್ವರೂಪ, ಭೌಗೋಳಿಕ ವಿತರಣೆ ಮತ್ತು ಅವುಗಳ ಆತಿಥೇಯ ಸಸ್ಯಗಳನ್ನು ಕುರಿತು ಸಂಕ್ಷಿಪ್ತ ಟಿಪ್ಪಣಿಯೊಂದನ್ನು ಬರೆಯಿರಿ. ಓಕೆ, ಸೊ ಇದರಲ್ಲಿ ಅವರೇ ಫಸ್ಟೇ ಕೇಳ್ಬಿಟ್ಟಿದ್ದಾರೆ sericulture ಅಂದರೆ ಏನು ಅಂತ. ಸೊ ಆ್ಯಸ್ ಯೂಶ್ವಲ್ ನಮ್ಮ ಅಪ್ರೋಚಲ್ಲಿ ಇಂಟ್ರೊಡಕ್ಷನ್ ಪಾರ್ಟಲ್ಲಿ ನಾವೇನು ಬರಿತೀವಿ, ಡೆಫಿನಿಷನ್ ಆಫ್ sericulture ಬರಿತೀವಿ. ನೆಕ್ಸ್ಟ್ ಬಾಡಿ ಪಾರ್ಟಲ್ಲಿ ಏನು ಬರಿತೀವಿ, ಸೊ ಅಲ್ಲಿ ಅರೌಂಡ್ ಫೋರ್ ಸಬ್ ಕ್ವೆಶನ್ಸ್ ಇದೆ. Different silkworms, nature of cocoons, geographical distribution ಮತ್ತು ಅದ್ರದ್ದು host plants. ಸೊ ನಾವು ಡಿಫ್ರೆಂಟ್ ಸಿಲ್ಕ್ ವರ್ಮ್ಸ್ ಯಾವ್ಯಾವ್ದು ರೇರ್ ಮಾಡ್ತೀವಿ ಇಂಡಿಯಾದಲ್ಲಿ ಅಂತ ಬರಿತೀವಿ, ಮತ್ತು ಅವುಗಳಿಗೆ ಅವು ಯಾವ ಪ್ಲಾಂಟ್ಸ್ ಮೇಲೆ ಫೀಡ್ ಮಾಡ್ತವೆ ಸಿಲ್ಕ್ ವರ್ಮ್ಸ್ ಅಂತ ನಾವು ಬರಿತೀವಿ. ನೆಕ್ಸ್ಟು ಕಕೂನ್ಸ್ ಫಾರ್ಮ್ ಆಗೋ ನೇಚರ್ ಏನಿರುತ್ತೆ, ಪ್ಲಸ್ ಇಂಡಿಯಾದಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಥರ ಸಿಲ್ಕ್ ವರ್ಮ್ ರೇರಿಂಗ್ ನಡೆಯುತ್ತೆ ಅಂತ ಹೇಳಬೇಕು. Okay, next conclusion. It is a straightforward question, so just way forward ಏನು ಬರಿಬೋದು ಅನ್ನೋದನ್ನು ನೋಡೋಣ. So first, what is definition of sericulture? Sericulture is the process of rearing silkworms for the production of raw silk. So silk ವರ್ಮ್ಸ್ನ ಸಾಕೋದು ಏನಕ್ಕೆ? ಸಿಲ್ಕ್ ಪ್ರೊಡಕ್ಷನ್ ಮಾಡೋದಕ್ಕೆ. ಸೊ ಇದಕ್ಕೆ sericulture ಅಂತ ಹೇಳ್ತಾರೆ. It involves a long process of rearing silkworms from eggs to cocoon. So different stages ಬರುತ್ತೆ ಅಲ್ವಾ? ಸೊ ಎಗ್ಸು, ನೆಕ್ಸ್ಟು ಲಾರ್ವೆ, ಆಮೇಲೆ ಬಟರ್ಫ್ಲೈ ಪ್ಯೂಪೆ. ಸೊ ಪ್ಯೂಪೆ ಸುತ್ತ ಏನು ಕ್ರೈಸಾಲಸ್ ಫಾರ್ಮ್ ಆಗುತ್ತೆ, ಅದ್ರ ಸುತ್ತ ಕಕೂನ್ ಫಾರ್ಮ್ ಆಗುತ್ತೆ. ಸೊ ಈ ಡಿಫ್ರೆಂಟ್ ಸ್ಟೇಜಸ್ ಏನಿದೆ, ಸೊ ಈ ಸ್ಟೇಜಸ್ ಎಲ್ಲದು ಸೇರಿ sericulture ಆಗುತ್ತೆ. Throughout this process, the silkworms are looked after and are fed with leaves from specific plants. So ಒಂದೊಂದು ಸಿಲ್ಕ್ ವರ್ಮು ಒಂದೊಂದು ಥರ ಸಿಲ್ಕ್ ವರ್ಮ್ ಇಂಡಿಯಾದಲ್ಲಿ ಒಂದೊಂದು ಥರ ಪ್ಲಾಂಟ್ಸ್ ಮೇಲೆ ಫೀಡ್ ಮಾಡುತ್ತೆ. So thus sericulture includes cultivating and maintaining these food plants as well. So sericulture ಅಂದರೆ ಬರೀ ಹುಳಗಳನ್ನ ಸಾಕೋದು ಮಾತ್ರ ಅಲ್ಲ, ಸೊ ಆ ಪ್ಲಾಂಟ್ಸ್ನ ರೇರ್ ಮಾಡೋದು ಕೂಡ ಇನ್ಕ್ಲೂಡ್ ಆಗುತ್ತೆ ಸಿರಿಕಲ್ಚರಲ್ಲಿ. ಸೊ ಇದಕ್ಕೆ ಈ ಪ್ರಾಸೆಸ್ಸಿಗೆ ಏನಂತಾರೆ, that is cultivating and maintaining these food plants. ಈ ಪ್ರಾಸೆಸ್ಸಿಗೆ we call it as mariculture. Mariculture ಅಂದರೆ ಏನು? Especially rearing of mulberry plants. So mulberry ಟ್ರೀಸೇ ಏನಕ್ಕೆ ಇಂಡಿಯಾದಲ್ಲಿ around ninety five percent of silkworms they are reared using mulberry fed, they are fed using mulberry leaves. So ಹಾಗಾಗಿ ಆಸ್ ಅ ಹೋಲ್ ನಾವು ಆ ಪ್ರಾಸೆಸ್ನ ಮಾರಿಕಲ್ಚರ್ ಅಂತ ಹೇಳ್ತೀವಿ, ಆಯಿತಾ? ಬಟ್ ಬೇರೆ ಬೇರೆ ಸಿಲ್ಕ್ ವರ್ಮ್ಸು ಬೇರೆ ಬೇರೆ ಟ್ರೀಸ್ ಮೇಲೆ, ಹೋಸ್ಟ್ ಪ್ಲಾಂಟ್ಸ್ ಮೇಲೆ ಫೀಡ್ ಮಾಡ್ತವೆ.
As ninety-five percent of Indian silkworms, they are fed with mulberry leaves. We call this process as moriculture. So silk, it is a natural fiber, hence it is renewable, eco-friendly and durable. ಬಾಳ್ಕೆ ಬರುತ್ತೆ, durable. Silkworm rearing are of four types in India. So ನಾಲ್ಕು ಥರ ಆಗುತ್ತೆ ಇಂಡಿಯಾದಲ್ಲಿ: mulberry, eri, muga and tussar. Okay, so ಮಲ್ಬೆರಿನೇ ಬೇರೆ, ಈ ಏರಿ, ಮುಗ, ಟಸ್ಸಾರ್ ಈ ಮೂರಕ್ಕೆ non mulberry silk worm rearing ಅಂತ ಹೇಳ್ತಾರೆ. Non mulberry silk worm rearing. So ಇಂಡಿಯಾದಲ್ಲಿ ಎಲ್ಲೆಲ್ಲಿ ಯಾವ್ಯಾವ್ದನ್ನ ರೇರ್ ಮಾಡ್ತಾರೆ? So mulberry as a whole, I already told ninety five percent is reared, that is mulberry silk. Next tussar silk. Tussar silk ಬಂದರೆ ನಾವು ಇಲ್ಲಿ ಎಲ್ಲೋ ಪಾರ್ಟ್ ಏನು ನೋಡ್ತೀವಿ, ಒಡಿಶಾ, ಛತ್ತೀಸ್ಗಢ, ಜಾರ್ಖಂಡು, ಕರ್ನಾಟಕದಲ್ಲಿ ಫ್ಯೂ ಪೋರ್ಷನ್ಸು, ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಫ್ಯೂ ಪೋರ್ಷನ್ಸು, ಸೊ ಅಲ್ಲಿ ಬರುತ್ತೆ. ಎರಿ ಸಿಲ್ಕು, ಎರಿ ಸಿಲ್ಕ್ ನಿಮಗೆ ಬಿಹಾರ್, ವೆಸ್ಟ್ ಬೆಂಗಾಲ್ ಪ್ಲಸ್ ಇಲ್ಲಿ ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ ಬರುತ್ತೆ. Muga silk, Muga silk is especially reared in Assam and Meghalaya. Okay, so ಈ ನಾಲ್ಕು ಥರ ಸಿಲ್ಕ್ ವರ್ಮ್ಸ್ನ ನಾವು ರೇರ್ ಮಾಡ್ತೀವಿ. ನೆಕ್ಸ್ಟ್ ಇವುಗಳದ್ದು ಫೀಚರ್ಸು, ಕಕ್ಕೂನ್ ಫೀಚರ್ಸ್ ಏನು, ಸೊ ಸಿಲ್ಕ್ ವರ್ಮ್ ಯಾವ್ಯಾವ ಟ್ರೀಸ್ ಮೇಲೆ, ಲೀವ್ಸ್ ಮೇಲೆ ಫೀಡ್ ಮಾಡ್ತವೆ ಅನ್ನೋದನ್ನು ನೋಡೋಣ. First mulberry silk worm. Mulberry silk rearing, ninety five percent of world silk production is mulberry. So ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲೂ ಕೂಡ ಏನು ಮ್ಯಾಕ್ಸಿಮಮ್ ಕ್ವಾಂಟಿಟಿನಲ್ಲಿ ಸಿಲ್ಕ್ ಪ್ರೊಡ್ಯೂಸ್ ಆಗುತ್ತೆ, that is from the mulberry silk rearing. Silk worms of moth Bombyx mori. So ಆ ಸಿಲ್ಕ್ ವರ್ಮ್ಸ್ ಯೂಸ್ ಮಾಡ್ತೀವಲ್ಲ ಮಲ್ಬೆರಿ ರೇರಿಂಗಲ್ಲಿ, ಅದು ಯಾವುದು? Bombyx mori. So they feed on the leaves of mulberry plant. Mulberry plant ಹೆಸರೇನು? ಮಾರಸ್ ಇಂಡಿಕಾ. ಇದೆಲ್ಲ ಸೈಂಟಿಫಿಕ್ ನೇಮ್ಸ್. ಸೊ ಸಿಲ್ಕ್, ಸಿಲ್ಕ್ದು ಫೀಚರ್ ಅಂದರೆ ಕೊಕೂನ್ದು ಫೀಚರ್ ಏನಿರುತ್ತೆ, ನೇಚರ್ ಏನಿರುತ್ತೆ? It is crystalline, it is very light in weight and it is the longest and strongest of all natural fibers. So mulberry silk ಏನು ಬರುತ್ತೆ ಅದು, it is the strongest as well as the longest natural fiber ever obtained on earth. Next producers, top producers ಯಾರ್ಯಾರು ಇಂಡಿಯಾದಲ್ಲಿ? First Karnataka. So Karnataka is the leading silk producer in India. Andhra Pradesh, West Bengal, Tamil Nadu ಮತ್ತು ಜಮ್ಮು ಆ್ಯಂಡ್ ಕಾಶ್ಮೀರ್. ಸೊ ಇವೆಲ್ಲವೂ ಆರ್ಡರಲ್ಲೇ ಇದೆ. So these are all the top producers of mulberry silk. So ನಾವು coming to Muga silk. Muga silk fiber, it is unique to North East India where it originated. So ಅದೆಲ್ಲ ಒರಿಜಿನೇಟ್ ಆಯಿತು, ಸೊ ಅದು ಅಲ್ಲೇ ಸೀಮಿತ ಆಗಿದೆ. It is unique to North East India. The Muga silkworm is called. So ಇದು ಸಿಲ್ಕ್ ವರ್ಮ್ ಯಾವುದು? ಆಂಥೇರಿಯಾ ಅಸ್ಸಾಮ. ಸೊ ಅಸ್ಸಾಮ ಹೆಸರಲ್ಲೇ ಇದೆ, ಅಸ್ಸಾಮಲ್ಲಿ ಒರಿಜಿನೇಟ್ ಆಯಿತು ಅಂತ. And the Muga yarn has a rich golden or light brown in colour. So cocoon colour ಏನಿರುತ್ತೆ, ಗೋಲ್ಡನ್ ಅಥವಾ ಲೈಟ್ ಬ್ರೌನ್ ಇರುತ್ತೆ. The worms consume leaves. So ಯಾವ ಟ್ರೀ ಲೀವ್ಸ್ನ ಕನ್ಸ್ಯೂಮ್ ಮಾಡ್ತವೆ ಈ ವರ್ಮ್ಸ್ ಅಂದರೆ Leaves of som, som tree ಅಥವಾ ಅದಕ್ಕೆ ಏನಂತಾರೆ Machilus bombycina tree. So it is also called Machilus bombycina tree. ಈ ಟ್ರೀ ಇದು ಲೀವ್ಸ್ನ ಕನ್ಸ್ಯೂಮ್. ನೆಕ್ಸ್ಟ್ ಇದರಲ್ಲಿ ಈ ಕಕೂನ್ಸ್ ಸ್ಪೆಷಾಲಿಟಿ ಏನು ಅಂದರೆ, ಈ ಕಕೂನ್ಸಲ್ಲಿ seventy to seventy five percent solid ಮ್ಯಾಟರಿಂದ ಮಾಡಿರುತ್ತೆ, plus in twenty five percent it will be very hollow. So ಅದಕ್ಕೋಸ್ಕರ ಅದು ನೀರನ್ನು ಮತ್ತು ಏರ್ನ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. It is very light in weight, it is porous, ಆಯಿತಾ? ಸೊ ಹೀರ್ಕೊಳ್ಳೋದು ಕೆಪಾಸಿಟಿ ಚೆನ್ನಾಗಿರುತ್ತೆ. ಆ್ಯಂಡ್ ಅದಕ್ಕೋಸ್ಕರ ಅದನ್ನ ಡೈ ಮಾಡೋದು, ಕಲರಿಂಗ್ ಮಾಡೋದು ಕೂಡ ಈಸಿ ಈ ಸಿಲ್ಕ್ ವರ್ಮ್ಸ್ದು, ಈ ಸಾರಿ ಈ ಸಿಲ್ಕಿಗೆ. Okay, so it is porous, absorption of air and water is easy. Okay, so seventy to seventy five percent solid matter ಇರುತ್ತೆ, ಇನ್ನು ಉಳಿದಿರೋದು it will be hollow in nature. So dyeing ಕೂಡ ಈಸಿ ಆಗುತ್ತೆ. Producers, so even today Muga is the sole silk fibre of North East India, particularly Assam and Meghalaya. Okay, so ಬರೀ ಇವೆರಡು ಸ್ಟೇಟ್ಗೆ ಮಾತ್ರ ಸೀಮಿತ ಆಗಿದೆ. ಯಾವುದು? Muga silk. Next Eri silk rearing. Silk worm ಯಾವುದು? Philosamia ricini. This is a silk worm. It is easier to rear than the other two. ನಾವು ನೋಡಿದ್ವಲ್ಲ ಇವಾಗ ಮೂಗಾ ಸಿಲ್ಕ್ ವರ್ಮ್ಸ್ ಮತ್ತು ಮಲ್ಬರಿ ಸಿಲ್ಕ್ ವರ್ಮ್ಸ್, ಅದಕ್ಕಿಂತನೂ ಈಸಿ ಇದನ್ನು ರೇರ್ ಮಾಡೋದು. ಏನಕ್ಕೆ ಅಂದರೆ they consume leaves of the castor plant, Ricinus communis. Castor ಅಂದರೆ ಹರಳು, ಹರಳೆಣ್ಣೆ ಬರುತ್ತಲ್ಲ ಕ್ಯಾಸ್ಟರ್ ಆಯಿಲ್ ಅದು. ಸೊ ಕ್ಯಾಸ್ಟರ್ ಪ್ಲಾಂಟ್ ಅದ್ರ ಲೀವ್ಸ್ನ ಕನ್ಸ್ಯೂಮ್ ಮಾಡುತ್ತೆ. So unlike other silks, okay, Eri silk thread is never reeled, but it is spun like cotton. Okay, so ನಾವು ಅದನ್ನು ರೀಲ್ ಥರ ಸುತ್ತಲ್ಲ, ಒಂದು ಕೋಲಿಗೆ ಫುಲ್ ಸುತ್ತಾರಲ್ಲ ರೀಲ್ ಥರ ಫುಲ್ಲು ದಾರ ದಾರ ಥರ, ಆ ಥರ ಸುತ್ತಲ್ಲ, ಬಟ್ ನೇಯ್ತೀವಿ, ಕಾಟನ್ನ ನೇಯ್ದಂಗೆ ನಾವು ನೇಯ್ತೀವಿ. ಯಾಕೆ ಅಂದರೆ ನಾವು ಮುಂದಕ್ಕೆ ನೋಡ್ತೀವಿ. Eri silk worms are also never killed. So ನಾವಿವಾಗ ಮಲ್ಬೆರಿ ಸಿಲ್ಕ್ ವರ್ಮ್ಸಲ್ಲಿ ನಾವು ಏನು ಮಾಡ್ತೀವಿ, ನಾವು ಅದನ್ನು ಹಾಟ್ ಬಾಯ್ಲಿಂಗ್ ವಾಟರಿಗೆ ಹಾಕ್ಬಿಟ್ಟು, ಸೊ ಆ ಸಿಲ್ಕ್ ವರ್ಮ್ಸ್ ಎಲ್ಲ ಸತ್ತೋದ್ಮೇಲೆ ನೆಕ್ಸ್ಟು ಆ ಕಕೂನಿಂದ ನಾವು ಸಿಲ್ಕ್ನ ರೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ. ಆ ಮೂಗಾ ಸಿಲ್ಕಲ್ವೇ ನಾವು ಅದೇ ಥರ ಮಾಡ್ತೀವಿ. ಬಟ್ ಎರಿ ಸಿಲ್ಕ್ದು ಏನು ಸ್ಪೆಷಾಲಿಟಿ ಅಂದರೆ the silk worms are never killed. Okay, so ಆ ಸಿಲ್ಕ್ ವರ್ಮ್ಸು ಆ ಕಕೂನ್ ಒಳಗಡೆನೆ ದೊಡ್ಡದಾಗಿ ಅವುಗಳನ್ನೇ ಒಂದು ಸೈಡ್ ಓಪನ್ ಮಾಡಿಕೊಂಡು ಇಲ್ಲ ಕಕೂನಿಂದ ಆಚೆ ಬರೋವರೆಗೂ ವೆಯ್ಟ್ ಮಾಡ್ತಾರೆ, ಅಥವಾ ಅವರೇ ಒಂದು ತುದಿ ಕಕೂನ್ದು ಒಂದು ಎಂಡನ್ನ ಕಟ್ ಮಾಡಿ ಸೊ ಸಿಲ್ಕ್ ವರ್ಮ್ಸ್ನ ಆಚೆ ತೆಗಿತಾರೆ. Okay, so the silk worms will not die in the Eri silk rearing. Okay, so ಅದಕ್ಕೋಸ್ಕರ ಅದಕ್ಕೆ ಇನ್ನೊಂದು ಹೆಸರಿದೆ, that is Ahimsa silk, non violent Ahimsa silk. They cut cocoons themselves, ಅಂದರೆ ಹುಳಗಳೇ ಕಕೂನ್ನ ಕಟ್ ಮಾಡ್ಕೊಂಡು ಆಚೆ ಬರ್ತವೆ, or they are taken out by hand. So ಅವರೇನೆ ಒಂದು ಕಾರ್ನರ್ ಕಕೂನ್ದು ಕಟ್ ಮಾಡಿ ಹುಳಗಳನ್ನ ಆಚೆ ತೆಗೆದು ಆಮೇಲೆ ಆ ಕಕೂನ್ನ ಬಾಯ್ಲ್ ಮಾಡ್ತಾರೆ. ಓಕೆ, ಸೊ ಸಿಲ್ಕ್ ಥ್ರೆಡ್ಸ್ನ ತೆಗೆಯೋದಕ್ಕೆ, ಸೊ ಅದಕ್ಕೋಸ್ಕರ ಇದನ್ನು ಅಹಿಂಸಾ ಸಿಲ್ಕ್ ಅಂತ ಹೇಳ್ತಾರೆ. So cocoons are soft and fibrous, fibres ಇರುತ್ತೆ.
But they cannot be reeled because of discontinuous filament. ತುಂಬ ಶಾರ್ಟ್ ಇರುತ್ತೆ ಥ್ರೆಡ್ಸು, ಸೊ ಅದಕ್ಕೋಸ್ಕರ ಲೀ ರೀಲ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಕಕೂನ್ನ ಅದು ಕಕೂನ್ ಇರೋ ಹಾಗೇನೆ ನಾವು ಬಾಯ್ಲ್ ಮಾಡಲ್ಲ ಅಲ್ವಾ? ಸೊ ಅದನ್ನು ಕಟ್ ಮಾಡಿಬಿಟ್ಟು ಹುಳನ ಆಚೆ ತೆಗಿಯೋದ್ರಿಂದ ಆ cocoon it will be discontinuous, the filament will be discontinuous. So ಅದಕ್ಕೋಸ್ಕರ ಈ ಸಿಲ್ಕ್ನ ರೀಲ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ನೇಯ್ತೀವಿ. We will spun spin it. So it is used for spinning and not for reeling. Producers ಯಾರ್ಯಾರು? ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್, ಅರುಣಾಚಲ್ ಪ್ರದೇಶ್. ಸೊ ಅದು ಹೋಲ್ ಏನು ನಾರ್ತ್ ಈಸ್ಟ್ ಇಂಡಿಯಾ ರೀಜನ್ ಇದೆ ಅದು. ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ, ಕರ್ನಾಟಕದಲ್ಲಿ ಒಂದು ಸ್ವಲ್ಪ, ಆಂಧ್ರ ಪ್ರದೇಶದಲ್ಲಿ ಒಂದು ಸ್ವಲ್ಪ. Okay, so this is Eri silk rearing. Mainly ಈ ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ ಬೆಲ್ಟ್, ಈ belt plus north East India ಬೆಲ್ಟಲ್ಲಿ concentrate ಆಗಿದೆ. That is Eri silk rearing. Next tussar. The last one is Tussar silk. It is also known as Kosa silk. So ಅದನ್ನು it is formed or produced from larvae of different species of silkworms. So ಇದೆಲ್ಲದಕ್ಕೂ ಒಂದೊಂದು ಥರ ಸಿಲ್ಕ್ ವರ್ಮ್ಸ್ ಇತ್ತು, ಇದಕ್ಕೆ ಬೇರೆ ಬೇರೆ ಥರ ಸಿಲ್ಕ್ ವರ್ಮ್ಸ್ನ ಯೂಸ್ ಮಾಡ್ತಾರೆ. ಸೊ ಯಾವ್ಯಾವುದು? A assamensis, A paphia, A perrini, A roylei and A yamamai. These silkworms live in wild forest. So ಈ ಸಿಲ್ಕ್ ವರ್ಮ್ಸ್ ಎಲ್ಲ ಏನು ಮಾಡ್ತವೆ? ಫಾರೆಸ್ಟಲ್ಲಿ ಟ್ರೀಸಲ್ಲೇ ಲಿವ್ ಮಾಡ್ತಾರೆ. ಓಕೆ, ಯಾವ ಟ್ರೀಸಲ್ಲಿ? Trees belonging to Terminalia species and Shorea robusta, jamun tree and oak tree found in South Asia. So ಈ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಸ್ನಲ್ಲಿ ಡಿಫ್ರೆಂಟ್ ಸಿಲ್ಕ್ ವರ್ಮ್ಸು ಲಿವ್ ಮಾಡ್ತಾ ಇರ್ತವೆ. ಸೊ ಆ ಟ್ರೀಸಲ್ಲೇ ಲಿವ್ ಮಾಡಿಕೊಂಡು ಆ ಟ್ರೀಸಲ್ಲಿರುವಂಥ ಲೀವ್ಸ್ನೇ ತಿನ್ಕೊಂಡು they start producing cocoons. Okay, so they eat the leaves of the trees on which they live. They have shorter fibers which make this less durable. So ಇದರಲ್ಲೂ ಕೂಡ ಫೈಬರ್ಸ್ ತುಂಬ ಶಾರ್ಟ್ ಇರುತ್ತೆ, ಸೊ ಹಾಗಾಗಿ ಜಾಸ್ತಿ ಬಾಳಿಕೆ ಬರಲ್ಲ. ಇದ್ರ ಕಕೂನಲ್ಲಿ ತ್ರೀ ಲೇಯರ್ಸ್ ಇರುತ್ತೆ. ಸೊ ಇನ್ನ ಟೂ ಲೇಯರ್ಸು ತುಂಬ ಸಾಫ್ಟ್ ಇರುತ್ತೆ, outer one will be very hard and cemented. Okay, colour usually brown to grey ಇರುತ್ತೆ, brown, whitish, grey. So vary ಆಗುತ್ತೆ ಕಲರ್ಸ್, because ನಾವು ಇಲ್ಲಿ ನಾಲ್ಕೈದು ಥರ species of silkworms and different types of trees ನೋಡ್ತಾ ಇದ್ದೀವಿ ಅಲ್ವಾ. So silkworm sorry cocoon colour ಕೂಡ ವೇರಿ ಆಗುತ್ತೆ from greyish brown to white colour. So ಇದನ್ನು ಎಲ್ಲೆಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ? Main top producer is Bhagalpur, Bihar. So ಇವಾಗ ಜಾರ್ಖಂಡು ಕೂಡ it is racing towards becoming a top producer, but right now Bihar Bhagalpur region it is the top producer, followed by West Bengal, Chhattisgarh, Madhya Pradesh and Jharkhand. So ಇದು ನಾಲ್ಕು different four different types of silks. So ಯಾವ್ಯಾವ ಸಿಲ್ಕ್ ವರ್ಮ್ನ ಯೂಸ್ ಮಾಡ್ತೀವಿ, ಸೊ ಯಾವ್ಯಾವ ಟ್ರೀ ಲೀವ್ಸ್ ಮೇಲೆ ಅವು ಫೀಡ್ ಮಾಡ್ತವೆ, ಸೊ ಜಿಯೋಗ್ರಫಿಕಲ್ ಲೊಕೇಶನ್ ಎಲ್ಲೆಲ್ಲಿ ಸಿಗುತ್ತೆ, ಕಕೂನ್ದು ನೇಚರ್ ಏನೇನು. ಸೊ ಇಷ್ಟನ್ನು ನಾವು ನೋಡಿದ್ವಿ. ನೆಕ್ಸ್ಟ್ ಇದಕ್ಕೆ ನಾವು ಕನ್ಕ್ಲೂಷನ್ ಏನಂತ, so silk, India is the second largest producer of silk in the world.
First largest producer is China, but still ಇವತ್ತಿಗೂ ಕೂಡ Indian market it is flooded with China silk. ನಾವು ಚೈನಾ ಸಿಲ್ಕ್ ಪ್ರಾಡಕ್ಟ್ಸು ಬೇಕಾದಷ್ಟು ಕಡೆ ನೋಡ್ತೀವಿ, ಪಾಲಿಸ್ಟರ್ ಸಿಲ್ಕ್ ಥರ ಇರುತ್ತೆ ಫುಲ್ಲು, ಆಯಿತಾ? So India second most second top most producer ಆದರೂ ಸಹ ಇನ್ನೂ ನಮಗೆ ಚೈನಾ ಸಿಲ್ಕು ನಾವು ಇಂಪೋರ್ಟ್ನ ನಿಲ್ಲಿಸ್ಕೊಂಡಿಲ್ಲ. Okay, because India is also the top most second top most producer as well as the second largest importer of silk in the world. Second largest importer, export ಮಾಡ್ತೀವಿ, second largest producer as well as second largest importer of silk in the world. So ಇದನ್ನು ನಾವು ಕಮ್ಮಿ ಮಾಡಬೇಕು ಅಂದರೆ ಏನು ಮಾಡಬೇಕು? For the development and growth of the silk industry, India has implemented ಎರಡು ಮೇನ್ ಸ್ಕೀಮ್ಸ್ನ ಇಂಡಿಯನ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದೆ. ಒಂದು ಸಿಲ್ಕ್ ಸಮಗ್ರ, ಇನ್ನೊಂದು North Eastern Regional Textile Promotion Schemes. So mainly North East ಇಂಡಿಯಾಗೆ ಅಂತಲೇ ಒಂದು ಸ್ಕೀಮ್ ಮಾಡಿದೆ. ಸೊ the focus, so ಅದಕ್ಕೋಸ್ಕರ ನಾವು ಈ ಇಂಪೋರ್ಟ್ನ ಕಮ್ಮಿ ಮಾಡ್ಕೊಬೇಕು, ನಮ್ಮ ಪ್ರೊಡಕ್ಷನ್ನ ಜಾಸ್ತಿ ಮಾಡಬೇಕು, and also we should emerge as one of the top exporters of silk. ಅಂದರೆ ನಾವೇನು ಮಾಡಬೇಕು? The focus is to develop new technologies. So train more work force. More work force ಅಂದರೆ ಯೂಶ್ವಲಿ ನಾವು ರೂರಲ್ ಏರಿಯಾಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾಕಂದರೆ sericulture it is a allied activity of agriculture. So distress ಆದರೂ ಸಹ ಅಗ್ರಿಕಲ್ಚರ್ನಲ್ಲಿ ನಾವು ಸಿರಿಕಲ್ಚರ್ನ ಇಂದ ನಾವು ಕಾಂಪನ್ಸೇಟ್ ಮಾಡ್ಕೊಬೋದು. ಸೊ ಹಾಗಾಗಿ ಆ್ಯಂಡ್ ಈವನ್ ರೂರಲ್ ಯೂತಿಗೆ ನಾವು ಜಾಸ್ತಿ ಟ್ರೈನಿಂಗ್ ಕೊಟ್ಟಷ್ಟು ಸಿರಿಕಲ್ಚರ್ನಲ್ಲಿ ರೂರಲ್ ಟು ಅರ್ಬನ್ ಮೈಗ್ರೇಷನ್ ಏನಾಗುತ್ತೆ ರೂರಲ್ ಯೂತ್ದು, mainly for the employment purpose, ನಾವು ಅದನ್ನು ಕೂಡ ಕಡಿಮೆ ಮಾಡ್ಬೋದು. ಸೊ ಹಾಗಾಗಿ ನೀವು ಟ್ರೈನ್ ವರ್ಕ್ ಫೋರ್ಸ್ ಅಂದರೆ ನಾವು ಮೇನ್ಲಿ ರೂರಲ್ ಯೂತ್ನ ಕಾನ್ಸಂಟ್ರೇಟ್ ಮಾಡಬೇಕು. Provide education, that is about sericulture. ಯಾಕಂದರೆ ಅದಕ್ಕೆ ಡಿಫ್ರೆಂಟ್ ಸ್ಟೇಜಸ್ ಇರುತ್ತೆ. ಸೊ ಎಷ್ಟು ಮಟ್ಟಿಗೆ ನಾವು ಎಷ್ಟು ದಿನದವರೆಗೂ ಅವುಗಳನ್ನ ರೇರ್ ಮಾಡಬೇಕು, ಎಷ್ಟು ಲೀವ್ಸ್ ಹಾಕಬೇಕು, ಮಲ್ಬೆರಿನ ಯಾವ ರೀತಿ ಬೆಳಿಬೇಕು, ಅದಕ್ಕೆ ಏನೇನು ಡಿಸೀಸಸ್ ಬರ್ಬೋದು, ಅದನ್ನು ಹೇಗೆ ತಡೆಗಟ್ಟಬೇಕು. ಸೊ ಇದ್ರ ಬಗ್ಗೆ ನಾವು ಎಜುಕೇಷನ್ ಕೊಡಬೇಕಲ್ವಾ? So that is provide education and enhance connectivity between scientist, experts and developers. So agriculture scientists ಏನೇನಿರ್ತಾರೆ, sericulture experts ಏನಿರ್ತಾರೆ, ಆಮೇಲೆ sericulture ಫಾರ್ಮರ್ಸ್ ಏನಿರ್ತಾರೆ, ಅವ್ರ ಮಧ್ಯೆ ಒಂದು ಕೋಆರ್ಡಿನೇಷನ್ನ ಕ್ರಿಯೇಟ್ ಮಾಡಬೇಕು. ಇದನ್ನೆಲ್ಲ ಮಾಡಿದಾಗ this helps in promoting a vibrant rural economy. So rural economy ಏನಕ್ಕೆ ಅಂದರೆ ನಾನು ಹೇಳಿದ್ನಲ್ಲ ಆಗಲೇ, ಒಂದು ಅಗ್ರಿಕಲ್ಚರ್ ಮೇಲೆ ನಾವು ಓವರ್ ಡಿಪೆಂಡೆಂಟ್ ಆದ ಆಗದಲ್ಲೇ ನಾವು ಈ ಥರ ಆಲಿಡ್ ಆ್ಯಕ್ಟಿವಿಟೀಸ್ನು ಪ್ರಮೋಟ್ ಮಾಡಿದಾಗ, ಸೊ ನಮಗೆ ಡ್ರಾಟ್ ಏನಾದರೂ ಬಂದರೆ, ಡಿಸ್ಟ್ರೆಸ್ ಟೈಮ್ ಏನಾದರೂ ಬಂದರೆ, ಸೊ ಈ sericulture, ಹಾರ್ಟಿಕಲ್ಚರು ಈ ಥರದ್ರಿಂದೆಲ್ಲ ನಾವು ಕಾಂಪನ್ಸೇಟ್ ಮಾಡ್ಕೊಬೋದು. ನೆಕ್ಸ್ಟ್ ರೂರಲ್ ಎಕಾನಮಿನೂ ಕೂಡ ಇದರಿಂದ ಬೂಸ್ಟ್ ಆಗುತ್ತೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಡೆವಲಪ್ ಆಗುತ್ತೆ, ಅದರಿಂದ ರೂರಲ್ ಯೂತಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಸೊ ಯಾವಾಗ ರೂರಲ್ ಯೂತಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ, so rural to urban migration ಕಮ್ಮಿ ಆಗುತ್ತೆ. ರೂರಲ್ ಟು ಅರ್ಬನ್ ಮೈಗ್ರೇಷನ್ ಕಮ್ಮಿ ಆದಾಗ ರೂರಲ್ ಎಕಾನಮಿಗೆ ಒಳ್ಳೆಯದಾಗೋದ್ರ ಜೊತೆಗೆ ಅರ್ಬನ್ ಎಕಾನಮಿಗೂ ಕೂಡ ಒಳ್ಳೆಯದಾಗತ್ತೆ. ಯಾಕಂದರೆ ಅರ್ಬನೈಸೇಷನ್ ಏನಿದೆ ಇವತ್ತು, it is a curse.
So ಈ ಅರ್ಬನೈಸೇಷನ್ನು ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ planned urbanisation is good, but unplanned urbanisation ಇವತ್ತು ಏನಾಗ್ತದೆ, that is ur unplanned urbanisation. So ಅದರಿಂದ ಸ್ಲಮ್ಸು, ಸ್ಕ್ವಾಟರ್ ಸೆಟಲ್ಮೆಂಟ್ಸ್ ಎಲ್ಲ ಜಾಸ್ತಿ ಆಗ್ತದೆ, ಪೊಲ್ಯೂಷನ್ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ರೂರಲ್ ಎಕಾನಮಿನೂ ಚೆನ್ನಾಗಿರಬೇಕು, ಅರ್ಬನ್ ಎಕಾನಮಿನೂ ಚೆನ್ನಾಗಿರಬೇಕು ಅಂದರೆ ನಾವು ಈ ಥರ ಅಗ್ರಿಕಲ್ಚರ್ ಆ್ಯಂಡ್ ಅಲೈಡ್ ಆ್ಯಕ್ಟಿವಿಟೀಸ್ನ ರೂರಲ್ ಏರಿಯಾಸ್ನಲ್ಲಿ ಜಾಸ್ತಿ ಪ್ರಮೋಟ್ ಮಾಡಬೇಕು. Okay, so this is how you should conclude this question. So today ನಾವು sericulture ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಥವಾ ಎನ್ವಿರಾನ್ಮೆಂಟ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. You people please keep on practicing answer writing. Okay, thank you.